ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಬೆಳಗಾವಿ ನಾಡು ಕಂಡ ಶ್ರೇಷ್ಠ ಕವಿಗಳಲ್ಲಿ ಒಬ್ಬರಾಗಿರುವಂಥ ಇಂಚಲ್ ಸರ್ ಅವರೇ, ಕೃಷಿ ಇಲಾಖೆಯಲ್ಲಿದ್ದೂ ಕೂಡ ಸಾಹಿತ್ಯ, ಸಂಸ್ಕೃತಿ ಇತ್ಯಾದಿಗಳ ಬಗ್ಗೆ ಒಂದಿಷ್ಟು ತಲೆ ಕೆಡಿಸಿಕೊಂಡು ಬರೆಯುವ ಚಟವನ್ನು ಅಂಟಿಸಿಕೊಂಡಿರುವಂಥ ಪಿ ವಿ ಸ್ವಾಮಿ ಸರ್ ಅವರೇ, ಇಂಗ್ಲೀಷ್ ಭಾಷೆಯಲ್ಲಿ ತನ್ನದೇ ಆದಂಥ ಹಿಡಿತವನ್ನು, ವಿದ್ವತ್ತನ್ನು ಪಡೆದಿರುವಂಥ ಕನ್ನಡ ಲೇಖಕಿ ಸೋದರಿ ಗುರುದೇವ್ ಹುಲಿಯಪ್ಪನವ್ರ ಮಠ ಅವರೇ, ಮೆಣಸಿನ್ಕಾಯಿ ಸರ್ ಅವರೇ, ಹೇಮಾ ಮೇಡಮ್ ಅವರೇ, ಹಾಗೂ ಇಲ್ಲಿ ಈ ಸಭೆಯಲ್ಲಿ ಬಂದಿರತಕ್ಕಂಥ ಕನ್ನಡ ನಾಡಿನ ವಿದ್ವಾಂಸರಾದಂಥ ಜಗದಪ್ಪಿ ಸರ್ ಅವರೇ, ರಂಗ ಸಾಧಕ ಎಣಗಿ ಸರ್ ಅವರೇ, ಶಾಸ್ತ್ರಿ ಅವರೇ, ಶ್ವೇತಾ ನರ್ಗುಂದ್ ಮೇಡಮ್ ಅವರೇ, ಗುಂಡೆನೆಟ್ಟಿ ಅವರೇ, ಹುನಗುಂದ ಅವರೇ, ಅರುಣ್ ಕುಲಕರ್ಣಿ ಅವರೇ, ದಳವಾಯಿ ಸರ್ ಅವರೇ, ಶ್ರೀಧರ್ ಕುಲಕರ್ಣಿ ಅವರೇ, ಕಿತ್ತೂರು ಸರ್ ಅವರೇ, ಸನದಿ ಅವರೇ, ಬಿ ಕೆ ಕುಲಕರ್ಣಿ ಅವರೇ, ಬದಾಮಿ ಮೇಡಮ್ ಅವರೇ, ಸೊನೋಳಿ ಮೇಡಮ್ ಅವರೇ, ಶಾರದಾ ಭೋಜ್ ಮೇಡಮ್ ಅವರೇ, ಹಾಗೂ ಎಲ್ಲ ನನ್ನ ಬಳಗದವರು, ನೀವೇನು ಇಷ್ಟು ಪ್ರೀತಿ ಇಟ್ಕೊಂಡು ಈ ನನ್ನ ಕಾರ್ಯಕ್ರಮಕ್ಕೆ ಬಂದಿರಲ್ಲ, ಆ ಪ್ರೀತಿಗೆ ನಾನು ಹೇಗೆ ಕೃತಜ್ಞತೆ ಹೇಳೋದು ಗೊತ್ತಾಗ್ತಾ. ಬೇಂದ್ರೆ ಅವರು ಒಂದು ಮಾತು ಹೇಳ್ತಾರೆ, ಜೀವನ ಕೆಟ್ಟರೆ ನಾಟಕದಿಂದ ಸುಧಾರಿಸ್ಬೋದು, ಜೀವನ ಕೆಟ್ಟರೆ ನಾಟಕದಿಂದ ಸುಧಾರಿಸ್ಬೋದು, ಆದರೆ ನಾಟಕನ ಕೆಟ್ಟರೆ ಹೆಂಗೆ ಸುಧಾರಿಸೋದು? ಬಹಳ ಸೂಕ್ಷ್ಮವಾಗಿ ವಿಚಾರ ಮಾಡಬೇಕಾದಂಥ ಮಾತಿದು. ಯಾಕಂದರೆ ನಾಟಕ ಅನ್ನೋದು ಬರೇ ನಾಟಕ ಅಲ್ಲ. ಈ ನಾಟಕದ ಸೂತ್ರದ ಸೂತ್ರವನ್ನು ಹಿಡ್ಕೊಂಡಿರ್ತಕ್ಕಂಥ ಮ್ಯಾಲೆ ಕೂತಾನಿದಾನಲ್ಲ, ಅವನೇ ಆಟ ಕೆಡಿಸಿಬಿಟ್ರೆ ಅದನ್ನು ಸುಧಾರಿಸೋರು ಯಾರು ಅನ್ನೋದು ಎಂಥ ಅದ್ಭುತವಾದಂಥ ಮಾತು, ಆಧ್ಯಾತ್ಮಿಕವಾದಂಥ ಮಾತು. ಹಾಗಾಗಿ ಈ ಬೇಂದ್ರೆ ಅವ್ರದ್ದೇ ಬೇಂದ್ರೆ ಅವ್ರದ್ದೇ ಇನ್ನೊಂದು ಉದಾಹರಣೆ ಹೇಳ್ತೇನೆ. ಯಾಕಂದರೆ ಈ ಕಳೆದ ಒಂದೂವರೆ ವರ್ಷದಿಂದ ನನ್ನೊಳಗೆ ಬೇಂದ್ರೆ ತುಂಬ್ಕೊಂಡ್ಬಿಡ್ತಾರೆ, ಅವ್ರನ್ನ ಬಿಟ್ಟು ಬೇರೆ ಮಾತಾಡ್ಲಿಕ್ಕೆ ಬರ್ತದಿಲ್ಲ ಅನಿಸುವಷ್ಟು ಬೇಂದ್ರೆ ತುಂಬ್ಕೊಂಡಿದ್ದಾರೆ. ತಲೆದಂಡ ನಾಟಕದಲ್ಲಿ ಒಂದು ಪ್ರಸಂಗ ಬರ್ತದೆ. ತಲೆದಂಡ ನಾಟಕ ನಾವೆಲ್ಲ ಗಿರೀಶ್ ಕಾರ್ನಾಡ್ ಅವ್ರು ಬರ್ದಾರ ಅಂತ ಅಂದ್ಕೊಂಡಿವಿ, ಆದರೆ ಅದನ್ನು ಮೂಲದಲ್ಲಿ ಬರೆದವರು ಬೇಂದ್ರೆ ಅವರು. ನೆನ್ಪಿಡ್ಬೇಕು ನಾವು. ಒಂದು ಪ್ರಸಂಗ ಬರ್ತದೆ ಆ ನಾಟಕದೊಳಗೆ, ಬಸವಣ್ಣನವರಿಗೂ ಹರಳಯ್ಯನವರಿಗೂ ಒಂದು ಸಣ್ಣ ವಾಗ್ವಾದ ಆಗ್ತದೆ.
ಸಣ್ಣ ವಾಗ್ವಾದ ಆಗ್ತದೆ. ಆವಾಗ ಹರಳಯ್ಯನವರು ಬಸವಣ್ಣನವ್ರ ಮೇಲೆ ಸಿಟ್ಟು ಸಿಟ್ಟಿಗೆದ್ದು ಹೋಗಿಬಿಡ್ತಾರೆ. ಆವಾಗ ಬಸವಣ್ಣವ್ರಿಗೆ ಅನ್ನಿಸ್ತದೆ, ಇಲ್ಲ ನಾ ಹೋಗಿ ಅವರನ್ನು ಸಮಾಧಾನ ಮಾಡಬೇಕು ಅಂತ. ಬೇಂದ್ರೆಯವ್ರ ನಾಟಕದ ಸನ್ನಿವೇಶ ಇದು. ಆವಾಗ ಬಸವಣ್ಣವರು ಸ್ವತಃ ಹೊರಟು ನಿಂದಿರ್ತಾರೆ ಹರಳಯ್ಯನವರನ್ನು ಸಮಾಧಾನ ಮಾಡಲಿಕ್ಕೆ. ಆವಾಗ ಅಲ್ಲಿ ಅವರ ಸುತ್ತಮುತ್ತಲು ಇದ್ದಂಥವರೆಲ್ಲ ಹೇಳ್ತಾರೆ, ಎಲ್ಲಿ ಹರಳಯ್ಯ, ಎಲ್ಲಿ ಬಸವಣ್ಣ, ನಿಮ್ಮ ಘನತೆಯನ್ನು ಅವನ ಘನತೆಯನ್ನು ಅವರ ಅವರವರ ದೃಷ್ಟಿ ಅದು, ನಾವು ಅದನ್ನೇನು ಪ್ರಶ್ನೆ ಮಾಡ್ಲಿಕ್ಕೆ ಬರಂಗಿಲ್ಲ. ಆವಾಗ ಬಸವಣ್ಣವ್ರು ಹೇಳ್ತಾರೆ, ಇಲ್ಲ ಅವರನ್ನು ನಾನೇ ಸಮಾಧಾನ ಮಾಡಬೇಕು ಅಂತ ಹೇಳಿ. ಇಲ್ಲ ನೀವು ಹೋಗುವಂಗಿಲ್ಲ ಅಂತ. ಆವಾಗ ಬಸವಣ್ಣವರು ಅವರ ಪ್ರಶ್ನೆಗೆ, ಅವರನ್ನು ತಡೀತಕ್ಕಂಥ ಏನು ಜನ ಇರ್ತಾರೆ, ಅವರ ಪ್ರಶ್ನೆಗೆ ಬಹಳ ಸುಂದರವಾದಂಥ ಒಂದು ಹಾಡಿನಿಂದ ಉತ್ತರ ಕೊಡ್ತಾರೆ ಅವರು. ಕೊಡುವುದೇನು ಕೊಂಬುದೇನು, ಒಲವು ಸ್ನೇಹ ಪ್ರೇಮ, ಇದೇ ಅಲ್ಲ ಜೀವನದ ಸೂತ್ರ. ಅದು ಬೇಂದ್ರೆ ಅವರ ತಾಕತ್ತು. ಈ ಕೊಡುವುದೇನು ಕೊಂಬುದೇನು ಇದು ಸ್ವತಂತ್ರ ಕವಿತೆ ಅಲ್ಲ, ತಲೆದಂಡ ನಾಟಕಕ್ಕಾಗಿ ಬರೆದಿರ್ತಕ್ಕಂಥ ಒಂದು ಕವಿತೆ. ಆ ಕವಿತೆಯನ್ನು ನಮ್ಮ ಬಿಜಾಪುರ ಹೆಸರು ಅನೇಕ ಶಿಷ್ಯರಿಗೆ ಕಲಿಸಿದರು. ಭಾಳ ಸೊಗಸಾಗಿ ಹಾಡ್ತಾರೆ ನಮ್ಮ ಶ್ರೀಧರ್ ಕುಲಕರ್ಣಿ ಅವರು ಇದ್ದಾರೆ ಇಲ್ಲಿ. ಇರಲಿ, ಕನ್ನಡ ಸಾಹಿತ್ಯ ಪರಿಷತ್ತು ಆಯೋಜಿಸಿರುವಂಥ ನುಡಿ ತೇರಿಗೆ ನೂರೊಂದು ನಮನ ಕಾರ್ಯಕ್ರಮಕ್ಕೆ, ಈ ತಿಂಗಳ ಕಾರ್ಯಕ್ರಮಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ದು ಬಹಳ ಆಶ್ಚರ್ಯಕರವಾದಂಥ ಸಂಗತಿ ನನಗೆ. ಯಾಕಂತಂದರೆ ನಾನು ಸುಮ್ಮನೆ ತಮಾಷೆಗಾಗಿ ಹೇಳ್ತಾ ಇರ್ತೀನಿ, ಈ ಸಾಹಿತ್ಯ ಪರಿಷತ್ತಿಗೆ ಮೇಡಮ್ ಅವರು, ಮಂಗಳಾ ಮೇಡಮ್ ಅವರು ಒಂದು ಮೂರು ಅವಕಾಶಗಳನ್ನು ಕೊಟ್ಟರು ನನಗೆ. ಅಷ್ಟನ್ನು ರಿಜೆಕ್ಟ್ ಮಾಡಿದ್ದೆ ನಾನು ಬೇರೆ ಬೇರೆ ಕಾರಣಗಳಿಗಾಗಿ. ಆದರೆ ಇದನ್ನು ಮತ್ತೆ ಒಲ್ಲೆ ಅಂದರೆ ಎಲ್ಲಿ ನನ್ನ ಬಗ್ಗೆ ತಪ್ಪು ಸಂದೇಶ ಹೋಗ್ತದೋ ಅಂತ ತಿಳ್ಕೊಂಡು ನಾನು ಒಪ್ಕೊಂಡೆ ಇದಕ್ಕೆ. ಆದರೆ ನನಗೆ ಇವತ್ತು ನನ್ನ ಮನುಷ್ಯನೊಳಗೆ ಕಾಡ್ತಕ್ಕಂಥ ಪ್ರಶ್ನೆ ಏನು ಅಂತಂದರೆ, ನನ್ನಂಥ ಒಬ್ಬ ಸಣ್ಣ ಮನುಷ್ಯನನ್ನು ಇಷ್ಟು ದೊಡ್ಡ ಕಾರ್ಯಕ್ರಮಕ್ಕೆ ಯಾಕೆ ಕರೆದ್ರು ಅನ್ನುವಂಥದ್ದು. ಅದು ಬಹುಶಃ ಅವರ ಪ್ರೀತಿ, ಕೊಡುವುದೇನು ಕೊಂಬುದೇನು, ಒಲವು ಸ್ನೇಹ ಪ್ರೇಮ. ಹಂಗೇನಿಲ್ರಿ ಮೇಡಮ್, ಸಾಹಿತ್ಯ ಪರಿಷತ್ತು ಭಾಳ ದೊಡ್ಡದು, ದೊಡ್ಡದ ಸಂಸ್ಥೆ. ಅದು ಎಂಥದ್ದೇ ಕಾರ್ಯಕ್ರಮ ಮಾಡಿದ್ರು ಅದು ದೊಡ್ಡದೇ ಅಂತ ನಾವು ಪರಿಗಣಿಸ್ಬೇಕಾಗ್ತದೆ. ಆ ಆಶ್ಚರ್ಯ ನನಗೆ ಇವತ್ತಿಗೂ ಅದ. ಯಾಕಂದರೆ ನನ್ನ ಸಾಧನೆ ಏನೂ ಇಲ್ಲ. ಗುರುದೇವ್ ಮೇಡಮ್ ಅವರಿಗೆ ನನ್ನ ಮೇಲೆ ಬಹಳ ಪ್ರೀತಿ ಅದ.
ಆಮೇಲೆ ನನ್ನ ಮೇಲೆ ಅಷ್ಟೇ ಅಲ್ಲ, ನಮ್ಮ ಇಡೀ ಕುಟುಂಬದ ಮೇಲೆ ಅವರು ಅವರದ್ದು ಏನೊಂದು ವಾತ್ಸಲ್ಯ ಅದ, ಅದನ್ನು ನಾವು ಮರಿಲಿಕ್ಕೆ ಸಾಧ್ಯನೇ ಇಲ್ಲ. ಅಂಥ ಒಂದು ದೊಡ್ಡ ಮನಸ್ಸಿನ ಅವರು ಸಹಜವಾಗಿಯೇ ನನ್ನನ್ನು ಹೊಗಳಿದ್ದಾರೆ ವಿನಃ ಅಂಥದ್ದೇನು ನನ್ನೊಳಗೆ ಅದನ್ನೋ ಇಲ್ಲೋ ನನಗೂ ಇನ್ನೂ ಗೊತ್ತಿಲ್ಲ. ಯಾಕಂದರೆ ನಾನು ನಂಬಿಕೊಂಡಿರುವಂತೆ, ನಾನು ಅಂದ್ಕೊಂಡಿರುವಂತೆ ನಾನು ಸಾಧಿಸಬೇಕಾಗಿರ್ತಕ್ಕಂಥ ದಾರಿ, ಬ ಹೋಗಬೇಕಾದಂಥ ದಾರಿ ಇನ್ನೂ ಬಹಳ ದೂರಿದೆ. ನಾನು ಇನ್ನೂ ಈಗ ಹೊಸ್ತಲ ದಾಟಿ ಹೊರಗೆ ಹೆಜ್ಜೆ ಇಟ್ಟಂಥ ಒಬ್ಬ ಮನುಷ್ಯ. ಅಂಥವನಿಗೆ ಈ ಒಂದು ದೊಡ್ಡ ಗೌರವ ಕೊಟ್ಟಿದ್ದಾರೆ. ಮತ್ತು ಮುಖ್ಯವಾಗಿ ನನಗೆ ಬಹಳ ಸಂತೋಷ ಏನಂತಂದರೆ, ಡಾಕ್ಟರ್ ಗುರುದೇವ್ ಹುಲೆಪ್ಪನವ್ರ ಮಟ್ಟಂಥ ವಿದ್ವಾಂಸರು ನನ್ನ ಪುಸ್ತಕಗಳ ಬಗ್ಗೆ ಮಾತಾಡ್ತಾರೆ ಅನ್ನೋದೇ ನನ್ನ ದೊಡ್ಡ ಭಾಗ್ಯ. ಎಂಥ ಅದ್ಭುತ ಲೇಖಕಿಯರಿ ಅವರು ನಮ್ಮ ನಡುವೆ ಇರ್ತಕ್ಕಂಥ. ನಾವು ಆ ಪುಸ್ತಕಗಳನ್ನು ಓದ್ಬೇಕು. ನಾವು ಎಂಥ ಅದ್ಭುತ ಲೇಖನಗಳನ್ನು ಬರೀತಾರೆ, ಹಾಸ್ಯ ಬರೀತಾರೆ, ಗಂಭೀರ ಬರೀತಾರೆ, ಬಸವಣ್ಣನವರ ತತ್ವಗಳ ಬಗ್ಗೆ ಇಂಗ್ಲೀಷ್ ಒಳಗೆ ಪುಸ್ತಕಗಳನ್ನು ಬರೀತಾರೆ. ಅಂಥ ಒಬ್ಬ ಲೇಖಕಿ ನನ್ನ ಒಂದೆರಡು ಏನೋ ನಾಲ್ಕು ಅಕ್ಷರ ಬರ್ದೇನೆ ಅದನ್ನು ಇಷ್ಟು ದೊಡ್ಡದಾಗಿ ಹೇಳ್ತಾರಲ್ಲ, ಅದು ಅವರ ದೊಡ್ಡ ಗುಣ ಅಂಥೇಳಿ ನಾನು ಅನ್ಕೋತೇನೆ. ಈ ಕನ್ನಡ ಸಾಹಿತ್ಯ ಪರಿಷತ್ತಿನ ವಿಷಯ ಬಂದಾಗ ನನಗೆ ಬಸವಣ್ಣ ಅವರ ಒಂದು ವಚನ ನೆನಪಾಗ್ತದೆ. ಸುಮ್ಮನೆ ಅದನ್ನು ತಮಾಷೆಗಾಗಿ ಹೇಳ್ತೇನೆ, ದಯವಿಟ್ಟು ಯಾರು ಸೀರಿಯಸ್ ತಿಳ್ಕೊಬೇಡ್ರಿ. ಆನು ದೇವ ಹೊರಗಣವನು ಅನ್ನುವಂಥದ್ದೊಂದು ಮಾತು ಬರ್ತದೆ ಬಸವಣ್ಣವರ ವಚನಗಳಲ್ಲಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಈ ಸಾಹಿತ್ಯ ಪರಿಷತ್ತಿನ ವಿಷಯ ಬಂದಾಗ ನಾನು ಹುಟ್ಟಿದ್ದು ಹುಕ್ಕೇರಿ ತಾಲೂಕು, ನನ್ನ ಪೂರ್ವಜರದ್ದು ಗೋಕಾಕ್ ತಾಲೂಕು, ನನ್ನ ವಿದ್ಯಾಭ್ಯಾಸ ಆಗಿದ್ದೆಲ್ಲ ರಾಮದುರ್ಗ ತಾಲೂಕು, ನನ್ನ ಕರ್ಮಭೂಮಿ ಬೆಳಗಾವಿ. ಯಾವ ತಾಲೂಕಿಗೆ ನನ್ನನ್ನು ಕೌಂಟ್ ಮಾಡ್ತೀರಿ? ಯಾಕಂದರೆ ಈಗೆಲ್ಲ ತಾಲೂಕುವಾರ ಸಾಹಿತಿಗಳನ್ನು ಗುರುತಿಸ್ತಕ್ಕಂಥ ಪರಂಪರೆಯೊಳಗೆ ನಾವಿದ್ದೇವೆ. ಸಾಹಿತಿಗಳಾಗಿರ್ತಕ್ಕಂಥವ್ರು ಯಾವುದೋ ಒಂದು ಗ್ರಾಮಕ್ಕೆ, ಒಂದು ಹೋಬಳಿಗೆ, ಒಂದು ತಾಲೂಕಿಗೆ, ಒಂದು ಜಿಲ್ಲೆಗೆ ಸೀಮಿತ ಅಂತ ನಾನಂತೂ ಅಂದ್ಕೊಂಡಿಲ್ಲ. ಯಾರ್ಯಾರು ಕನ್ನಡದೊಳಗೆ ಬ ಬರೀತಾರೆ ಅವರೆಲ್ಲ ನಮ್ಮವರೇ. ಅವರು ಗುರುದೇವ್ ಹುಲೆಪ್ಪನವ್ರ ಮಠ ಇರ್ಬೋದು, ಅಥವಾ ಅವರೇ ಹೇಳಿದಂಗೆ ಎಸ್ ಎಲ್ ಭೈರಪ್ಪ ಅವರು ನಮ್ಮವರೇ, ಅವರು ನಮ್ಮ ಸಲುವಾಗಿ ಬರೀತಾರಲ್ಲ. ಇದು ಗೋಕಾಕ್ ತಾಲೂಕಿನ ಕನ್ನಡಿಗರಿಗಾಗಿ ಅಂತ ಯಾರು ಪುಸ್ತಕ ಬರೆದದ್ದು ನಾನಂತೂ ನೋಡಿಲ್ಲ ಇನ್ನೂ ತನಕ. ಇದು ಹುಕ್ಕೇರಿ ತಾಲೂಕಿನ ಸ ಓದುಗರಿಗಾಗಿ ಬರೆದಂಥ ಪುಸ್ತಕ ಅಂತ ಅನ್ನುವಂಥದ್ದೇನು ಬೈಫರ್ಕೇಷನ್ ನಮ್ಮಲ್ಲಿ ಇಲ್ಲ. ಯಾಕೆ ನಾವು ಈ ಭೌಗೋಳಿಕ ಬೈಫರ್ಕೇಷನ್ಗಳನ್ನು ಮಾಡ್ಕೋತೀವಿ ಮತ್ತು ಆ ಮೂಲಕ ಲೇಖಕರನ್ನು ಸಣ್ಣವರನ್ನಾಗಿ ಮಾಡ್ತೀವಿ? ಇದು ಸಾಹಿತ್ಯ ಪರಿಷತ್ನವರು ಸ್ವಲ್ಪ ಗಂಭೀರವಾಗಿ ವಿಚಾರ ಮಾಡ್ತಕ್ಕಂಥ ಮಾತು. ಅದಕ್ಕೆ ರಾಮದುರ್ಗ ತಾಲೂಕಿನ ಇದ್ರೊಳಗೆ ಒಂದು ಯಾವುದೋ ಉಪನ್ಯಾಸಕ್ಕೆ ನನ್ನ ಹೆಸರು ಪ್ರಸ್ತಾಪ ಅಂತಂತ ಅವಾಗ ಅಲ್ಲಿ ಬ ಇದ್ದವರೊಬ್ಬರು ಹೇಳಿದಂಗೆ, ಏ ಅವ್ರು ರಾಮದುರ್ಗ ತಾಲೂಕಿನವಲ್ರಿ, ಹುಕ್ಕೇರಿ ತಾಲೂಕಿನವ, ಅವನೇ ಕಿಲಿ ಕರಿತೀರಿ ಅಂದರು.
ಆಮೇಲೆ ಹಿಂಗೆ ಗೋಕಾಕ್ದೊಳಗೆ ಒಂದು ಪ್ರಸಂಗ ಬಂದಾಗ ಅಂದ್ರಂತ, ಇಲ್ಲ ಅವ ಬೆಳಗಾವಿ ಅವ ಬೆಳಗಾವಿ ಸಾಹಿತ್ಯ ಅವ, ಗೋಕಾಕ್ ತಾಲೂಕಿನಾಗ ಏನು ಕೆಲಸದ ಒಂದು. ಅದಕ್ಕೆ ಬಸವಣ್ಣವರು ಆನುದೇವ ಹೊರಗಣ ಅವನು ಅಂತ ಬರ್ದದ್ದು ಬಹುಶಃ ನನ್ನ ಸಲುವಾಗಿ ಇರ್ಬೇಕಂತ ನಾನು ಅನ್ಕೊಂಡಿದ್ದೆ. ಇರಲಿ, ನಾನು ಎಲ್ಲವರವನೂ ಆಗಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಇವನಾರವ ಇವನಾರವ ಎಂದೆನಿಸದಯ್ಯ, ಇವ ನಮ್ಮವ ಇವ ನಮ್ಮವ ಅನ್ನುವಂಥ ಭಾವನೆ ಬರಲಿ ಅಂತ ನಾನು ಬದುಕ್ತಾ ಇರ್ತಕ್ಕಂಥವ. ಇನ್ನು ಗುರುದೇವಿ ಮೇಡಮ್ ಅವರು ಭಾಳ ಸುದೀರ್ಘವಾಗಿ ನನ್ನ ಬಗ್ಗೆ ಮಾತಾಡಿದರು. ಅದೇ ಹೇಳಿದ್ನಲ್ಲ, ಇಂಥ ದೊಡ್ಡ ವಿದ್ವಾಂಸರು ನನ್ನ ಬಗ್ಗೆ ಮಾತಾಡ್ತಾರೆ ಅನ್ನೋದೇ ನಮ್ಮ ಜೀವನದ ಅವಿಸ್ಮರಣೀಯ ಘಟನೆಗಳಲ್ಲಿ ಒಂದು ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಅವರು ಒಂದು ಮಾತು ಹೇಳಿದರು, ತಾನ್ಸೇನನ ಬಗ್ಗೆ ಅಕ್ಬರ್ ಹೇಳಿದಂಥ ಮಾತು. ಇದನ್ನು ಅಕ್ಬರ್ನ ಆಸ್ಥಾನದಲ್ಲಿದ್ದಂಥ ಅಬುಲ್ ಫಜಲ್ ಅಂತಕ್ಕಂಥ ಒಬ್ಬ ಇತಿಹಾಸಕಾರ ದಾಖಲು ಮಾಡ್ತಾನೆ. ಐನೇ ಅಕ್ಬರಿ ಅಂಥೇಳಿ ಒಂದು ಪುಸ್ತಕ ಇದೆ ಅವನು ಬರೆದದ್ದು. ಎರಡು ಮಹತ್ವದ ಪುಸ್ತಕಗಳು, ಅಕ್ಬರನ ಮತ್ತು ಮೊಘಲರ ಜೀವನ ಚರಿತ್ರೆಯನ್ನು ಹೇಳ್ತಕ್ಕಂಥ ಎರಡು ಪುಸ್ತಕಗಳು. ಅಕ್ಬರ್ ನಾಮ ಇದು ಮೂರು ಸಂಪುಟಗಳಲ್ಲಿದೆ, ಸುಮಾರು ಮೂರು ಸಾವಿರದಷ್ಟು ವಿಸ್ತಾರವಾದಂಥ ದೊಡ್ಡ ಪುಸ್ತಕ. ಆಮೇಲೆ ಇನ್ನೊಂದು ಐನೇ ಅಕ್ಬರಿ ಅಂತದ, ಅದು ಸುಮಾರು ಒಂದು ಸಾವಿರ ಪುಟಗಳ ಪುಸ್ತಕ. ಈ ಐನೇ ಅಕ್ಬರಿಯೊಳಗೆ ಅಕ್ಬರನ ಆಸ್ಥಾನದಲ್ಲಿದ್ದಂಥ ಸಂಗೀತಗಾರರ ಬಗ್ಗೆ ಬರೀತಾನ ನಾವು. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಪುಟದ ವಿಸ್ತಾರದ ಮಾಹಿತಿ ಅದ ಅದರೊಳಗೆ. ಅಲ್ಲಿ ಬರಿಬೇಕಾದ್ರೆ ಅವ ಬರೀತಾನೆ, ತಾನಸೇನಂಥ ಗಾಯಕ ಸಾವಿರ ವರ್ಷಗಳ ಹಿಂದೆ ಹುಟ್ಟಿಲ್ಲ, ಇನ್ನು ಮುಂದೆ ಹುಟ್ಟೋದನ್ನು ಇಲ್ಲ ಅನ್ನುವಂಥ ಮಾತು ಬರೆದಿಲ್ಲ, ಅದು ನಾವು ಸೇರಿಸಿಕೊಂಡದ್ದಷ್ಟೇ. ಸಾವಿರ ವರ್ಷಗಳಿಂದ ಇಂಥ ಗಾಯಕ ಹುಟ್ಟಿಲ್ಲ ಅನ್ನುವಂಥ ಮಾತನ್ನು ಆ ಮೂವತ್ತೆಂಟು ಜನ ಸಾರಿ ಮೂವತ್ತಾರು ಜನ ಅಕ್ಬರನ ಆಸ್ಥಾನದ ಗಾಯಕರ ಮೂವತ್ತಾರು ಜನರ ಪಟ್ಟಿ ಕೊಡ್ಬೇಕಾದ್ರೆ ತಾನ್ಸೇನನ ಮುಂದೆ ಈ ನೋಟ್ ಹಾಕ್ತಾನೆ.
ಆಮೇಲೆ ತಗೋತೀವಿ.
ಪುಟ ಬಹುಶಃ ಆರುನೂರ ಹನ್ನೆರಡು ಹದಿನಾಲ್ಕು ಇರ್ಬೋದು. ಅದು ನಮ್ಮನ್ನು ಕಾಡ್ತದದು. ಆಮೇಲೆ ಗುಜರಿ ತೋಡಿ ಕಾದಂಬರಿ ಬಗ್ಗೆ ಹೇಳಿದರು ಅವರು. ಅದಕ್ಕೆ ನಾನು ಅಲ್ಲಿ ಕಂಡ್ಕೊಳ್ಳಿಕ್ಕೆ ಮಾಡಿದಂಥ ಪ್ರಶ್ನೆಗೆ ಉತ್ತರ ಏನಂತಂದರೆ, ಈ ಹಿಂದೂಸ್ತಾನಿ ಸಂಗೀತಕ್ಕೂ ಕರ್ನಾಟಕಕ್ಕೂ ಇರ್ತಕ್ಕಂಥ ಸಂಬಂಧ ಏನು ಅಂತಕ್ಕಂಥ. ಅಲ್ಲಿ ಒಂದು ವಿಜಯ ವಿಜಯ ಜಂಗಮ ಅಂತ ಒಂದು ಪಾತ್ರ ಬರ್ತದೆ. ಆ ವಿಜಯ ಜಂಗಮ ಪಾತ್ರ ನಮ್ಮ ಪ್ರಕಾಶ್ ಗಿರ್ಮಲ್ ಅವರು ಭಾಳ ಚಂದ ಬರ್ದಾರ ಆ ಪಾತ್ರದ ಬಗ್ಗೆ ಒಂದು ಲೇಖನದೊಳಗೆ. ಈ ವಿಜಯ ಜಂಗಮ ಮೂಲತಃ ಕರ್ನಾಟಕದವ. ವಿಜಯನಗರ ಪತನ ಆದ ತಕ್ಷಣ, ಅಂದ್ರೆ ಅದು ಪತನದ ದಾರಿಯೊಳಗಿರುವಾಗ ಕೃಷ್ಣದೇವರಾಯ ತೀರಿ ಹೋದ್ಮೇಲೆ ಅಳಿಯ ರಾಮದೇವ ಪಟ್ಟಕ್ಕೆ ಬರ್ತಾನೆ. ಆವಾಗೇನು ಕೆಲವು ಅರಾಜಕತೆಗಳು ಉಂಟಾಗ್ತಾವೆ. ಆ ಸಂದರ್ಭದಲ್ಲಿ ಇಲ್ಲಿನ ರಾಜಕೀಯಕ್ಕೆ ಬೇಸತ್ತು ಕಾಶಿಗೆ ಹೋಗ್ಬೇಕಂತ ಹೊಂಟವ ಗ್ವಾಲಿಯರ್ಗೆ ಹೋಗಿ ಮುಟ್ತಾನ.
I see.
ಅವ ಬಸವಣ್ಣನ ಅನುಯಾಯಿ ಅವ. ಅವನ ಪೂರ್ವಜರು ಕಲ್ಯಾಣದೊಳಗಿದ್ದಂಥವರು ಬಸವಣ್ಣನವರ ಕಾಲಕ್ಕೆ ಬ್ರಾಹ್ಮಣರಿದ್ದವರು, ಲಿಂಗಾಯತರಾದವರು, ಅಂದರೆ ಜಂಗಮರಾದವರು. ಆ ಮನೆತನದಿಂದ ಬಂದಿರತಕ್ಕಂಥ ವಿಜಯ ಜಂಗಮ ಗ್ವಾಲಿಯರ್ಗೆ ಹೋಗಿ ಮುಟ್ತಾನೆ. ಆ ಗ್ವಾಲಿಯರ್ದೊಳಗೆ ಒಂದು ಪ್ರಸಂಗ ನಡೀತದ, ಸ್ವಲ್ಪದೊಳಗೆ ಹೇಳ್ಬಿಡ್ತೀನಿ. ಅಲ್ಲಿ ಮಾನ್ಸಿಂಗ್ ತೋಮರ್ ಅನ್ನುವಂಥ ಒಬ್ಬ ರಾಜ ಇರ್ತಾನೆ, ಗ್ವಾಲಿಯರದ ರಾಜ. ಇವ ಎಷ್ಟು ಬಲಿಷ್ಠನಾಗಿರ್ತಕ್ಕಂಥ ರಾಜ ಇರ್ತಾನಂದ್ರೆ, ಸಿಕಂದರ್ ಲೋಧಿ ಗ್ವಾಲಿಯರನ್ನು ವಶಪಡಿಸಿಕೊಳ್ಳಲಿಕ್ಕೆ ಒಂಬತ್ತು ಸಲ ಆ ಕೋಟೆ ಮೇಲೆ ಅಟ್ಯಾಕ್ ಮಾಡ್ತಾನೆ, ಒಮ್ಮೆನೂ ಸಕ್ಸಸ್ ಆಗೋದಿಲ್ಲ. ಅಂಥ ಒಬ್ಬ ಬಲಿಷ್ಠ ರಾಜ ಅವ. ಅವ ಒಂದು ಒಂದು ಆ ಗ್ವಾಲಿಯರ್ ಕೋಟೆಯನ್ನು ನೋಡ್ಬೇಕು ನೀವು, ಅದನ್ನು ಸುಲಭವಾಗಿ ಭೇದನೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾ ಹೋಗಿ ಬಂದೇನೆ ಗ್ವಾಲಿಯರ್, ಅಷ್ಟು ಪ್ರಬಲವಾಗಿರ್ತಕ್ಕಂಥ ಕೋಟೆ ಅದು. ಕೋಟೆ ನೋಡ್ಬೇಕಂದ್ರೆ ಗ್ವಾಲಿಯರ್ ಕೋಟೆ ನೋಡ್ಬೇಕನ್ನುವಂಥದ್ದು. ಆಮೇಲೆ ಎಲ್ಲ ಕೋಟೆಗಳು ಹಿಂಗೆ ಎತ್ತರ ಎತ್ತರದ ಮೇಲೆ ಇರ್ತವೆ, ಅದು ಉಲ್ಟಾ ಅದ ರೀ. ಕೆಳಗೆ ಇಳ್ಕೊತ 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 ಹೋದಾಗ ನಿಮಗೆ ಅವರ ಅಂತಃಪುರ ಸಿಗ್ತದೆ, ರಾಜನ ಅಂತಃಪುರ. ಆಮೇಲೆ ಎಲ್ಲ ಮ್ಯಾಲಿಂದ ನೀರು ಪ್ರವಾಹ ಆಗಿ ಬರ್ತದೆ. ಆ ಅಂತಃಪುರದ ಮೇಲಿನ ಮಜಲ್ನೊಳಗೆ ಅವ್ರು ಆವಾಗಿನ ಕಾಲಕ್ಕೆ ಸ್ವಿಮ್ಮಿಂಗ್ ಪಾಂಡ್ ಮಾಡ್ಕೊಂಡಿದ್ರು ಅವರು. ಅದು ಅದರ ಸ್ಟ್ರಕ್ಚರ್ ಬಹಳ ಅದ್ಭುತವಾಗಿರ್ತಕ್ಕಂಥ ಸ್ಟ್ರಕ್ಚರ್. ಒಮ್ಮೆ ನೋಡಿ ಬರ್ರಿ ದಯವಿಟ್ಟು ಎಲ್ಲರೂ, ಅದ್ಭುತವಾದಂಥ ಕೋಟೆ ಅದು. ಸೊ ಈ ಮಾನ್ಸಿಂಗ್ ತೋಮರನಿಗೆ ಒಂದು ಸಂದರ್ಭದೊಳಗೆ ಒಬ್ಬ ಶೂದ್ರ ಹೆಂಗಸಿನ ಮೇಲೆ ಪ್ರೇಮ ಆಗ್ತದೆ. ಅವನ ಎಂಟು ಜನ ರಾಣಿಯರು ವಿರೋಧ ಮಾಡ್ತಾರೆ ಅದನ್ನು, ಇಡೀ ರಾಜ್ಯ ಅದನ್ನು ವಿರೋಧ ಮಾಡ್ತದೆ. ಆವಾಗ ಅವನ ಜೊತೆಗೆ ನಿಂತಂಥ ವಿಜಯ ಜಂಗಮ ಮೃಗನಯನಿ, ಆಕೆ ಆಕೆನ ವಿವಾಹ ಆಗಬೇಕಾದ್ರೆ ಈ ವಿಜಯ ಜಂಗಮ ಅವನ ಜೊತೆಗೆ ನಿಂದಿರ್ತಾನೆ. ಬರೇ ನಿಂದಿರೋದು ಅಷ್ಟೇ ಅಲ್ಲ, ಬಸವಣ್ಣನವರ ಎಲ್ಲ ತತ್ವಗಳನ್ನು ಅವನಿಗೆ ತಿಳಿಸಿ ಹೇಳ್ತಾನಂತ ಹೇಳಿ ಒಬ್ಬರು ಬೃಂದಾವನ್ ಲಾಲ್ ಶರ್ಮಾ ಅನ್ನುವಂಥ ಒಬ್ಬ ಹಿಂದಿ ಕಾದಂಬರಿಕಾರರು ತಮ್ಮ ಮೃಗನಯನಿ ಕಾದಂಬರಿಯ ತಮ್ಮ ಮಾತುಗಳನ್ನು, ನಾನು ಲೇಖಕನ ಮಾತು ಅಂತ ಬರೀತಾರಲ್ಲ, ಅದರೊಳಗೆ ಈ ವಿಷಯವನ್ನು ಬರೀತಾರೆ ಅವರು. ಇದು ಅಧಿಕೃತವಾಗಿರ್ತಕ್ಕಂಥ ದಾಖಲೆ. ಅದನ್ನು ಸಿದ್ಲಿಂಗ ಪಟ್ಟಣ ಶೆಟ್ಟಿ ಸರ್ ಕೊಟ್ಟರು. ನೀನು ಬೈಜು ಬಾವ್ರನ್ ಬಗ್ಗೆ ಬರೀಲಿಕ್ಕೈತಲ್ಲ, ಇದೊಂದು ಸ್ವಲ್ಪ ರೆಫರ್ ಮಾಡಂತೇಳಿ ಭಾಳ ಅನುಕೂಲ ಆಯ್ತು ನನಗೆ ಅದು ಆ ಪುಸ್ತಕ ಅವ್ರು ಕೊಟ್ಟದ್ದು. ಸೊ ಹೀಗೆ ನಮ್ಮ ಕರ್ನಾಟಕದ ಸಂಸ್ಕೃತಿ ಏನದಲ್ಲ, ಇಡೀ ಭಾರತದ ಮೇಲೆ ಒಂದು ಪ್ರಭಾವವನ್ನು ಬೇರೆ. ನನಗೊಬ್ಬರು ಕೇಳಿದ್ರೆ, ನೀವು ಎಲ್ಲ ಕರ್ನಾಟಕದ ಮಂದಿನ ಬಿಟ್ಟು ಉತ್ತರ ಭಾರತದ ಮಂದಿ ಕಡೆ ಹೊಂಟಿರಲ್ಲ, ಬೈಜು ಬಾವ್ರ ಬರೆದ್ರಿ, ತಾನ್ಸೇನ್ ಬರೆದ್ರಿ, ಯಾಕಂತ ಯಾಕಂತಂದ್ರೆ ನಾನು ಕಂಡುಕೊಳ್ತಕ್ಕಂಥ ಪ್ರಶ್ನೆ ಅಥವಾ ನನ್ನ ಸಂಶೋಧನೆ ಏನಂತಂದ್ರೆ, ಕನ್ನಡ ನಾಡಿನ ಸಂಸ್ಕೃತಿ, ಕನ್ನಡ ನಾಡಿನ ಇತಿಹಾಸ ಉತ್ತರ ಭಾರತದ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಉಂಟು ಮಾಡಿದೆ ಅನ್ನುವ ನನ್ನ ಅಭ್ಯಾಸದ ಫಲವಾಗಿ ಇವೆಲ್ಲ ಪುಸ್ತಕಗಳು ಬಂದಾವೆ. ಈ ಪುಸ್ತಕವನ್ನು ಬರಿಬೇಕು ಅಂತ ಕೂತ್ಕೊಂಡು ನಾನು ಬರ್ದವಲ್ಲ. ಅವು ಏನೋ ಒಂದು ಕಂಡಾಗ ನಮ್ಗೆ ಅದನ್ನು ಬರಿಬೇಕು ಅನ್ನಿಸ್ತದೆ, ಬರೆದು ಬಿಡ್ತೇವೆ ಅಷ್ಟೇ. ಅದನ್ನು ಬಿಟ್ಟು ಮತ್ತೆ ಬೇರೆ ಏನೂ ಇಲ್ಲ. ಇದು ಗುಜರಿ ತೋಡಿ ಬಗ್ಗೆ. ಆಮೇಲೆ ನಾಟಕ ನಿರ್ದೇಶನದ ಬಗ್ಗೆ ಮೇಡಮ್ ಅವರು ಹೇಳಿದರು. ಇಲ್ಲಿ ಅನೇಕ ಜನ ನನ್ನ ನಿರ್ದೇಶನದೊಳಗೆ ಅಭಿನಯ ಮಾಡಿದವರು ಇದ್ದಾರೆ. ನಮ್ಮ ಶಾರದಾ ಮೇಡಮ್ ಇದ್ದಾರೆ, ಶರಣ ಇದ್ದಾರೆ, ರಮೇಶ್ ಇದ್ದಾನೆ, ನಮ್ಮ ಇವರು ಅಕ್ಕ ಹಿಂಗೆ ಮೇಡಮ್ ಇದ್ದಾರೆ, ಆಮೇಲೆ ನಮ್ಮ ಕ್ಷೀರ್ಸಾಗರ್ ಮೇಡಮ್ ಇದ್ದಾರೆ. ಇವರೆಲ್ಲ ಬೈತಿರ್ತಾರೆ ನನ್ನ ಹಿಂದಿಂದ. ನಮ್ಮ ಜ್ಯೋತಿ ಮೇಡಮ್, ಆಮೇಲೆ ಶ್ವೇತಾ ಶ್ವೇತಾ ನರ್ಗುಂದ್ ಅವರು ಒಂದು ಒಂದು ಸಂದರ್ಭದೊಳಗೆ ನನ್ನ ಡೈರೆಕ್ಷನ್ ಒಳಗೆ ಅಭಿನಯ ಮಾಡೋ ಅವರೆಲ್ಲ ಬೈತಿರ್ತಾರೆ. ಯಾಕಂದರೆ ನಾನು ರಂಗಭೂಮಿ ಒಂದು ಶಿಸ್ತಿನಿಂದ ಕೂಡಿರ್ಬೇಕಂತ ನಂಬ್ಕೊಂಡು, ಆ ಶಿಸ್ತಿಗೆ ಏನಾದರೂ ತೊಂದರೆ ಆದರೆ ನನಗೆ ಭಯಂಕರ ಸಿಟ್ಟು ಬಂದ್ಬಿಡ್ತದೆ. ಯಾರಿದ್ದಾರೆ ಏನಿದ್ದಾರೆ ನೋಡೋದಿಲ್ಲ, ಅದು ಅವ್ರ ಕರ್ಮದ, ಅವತ್ತು ಬಯಸ್ಕೋಬೇಕಾಗಿದ್ದು ಅವ್ರ ಕರ್ಮ. ಆದ್ರೆ ಅದು ಒಂದು ಶಿಸ್ತು ಇಲ್ಲ ಅಂತಂದರೆ ನಾಟಕ ಕೆಟ್ಟು ಹೋಗ್ತದೆ. ನನಗೆ ಮತ್ತೆ ಮತ್ತೆ ಕಾಡೋದು ಬೇಂದ್ರೆ ಅವ್ರ ಪ್ರಶ್ನೆ, ಜೀವನ ಕೆಟ್ಟು ಹೋದರೆ ನಾಟಕದಿಂದ ಸುಧಾರಿಸ್ಬೋದು, ನಾಟಕನೇ ಕೆಟ್ಟು ಹೋದರೆ ಎದರಿಂದ ಸುಧಾರಿಸೋರು ನೀವು? ಅದು ನನಗೆ ಮೊದಲಿಂದ ಕಾಡ್ತಕ್ಕಂಥದ್ದು. ಅದಕ್ಕೆ ನನಗೆ ನಾಟಕ ಕೆಟ್ಟರೆ ಭಾಳ ಸಿಟ್ಟು ಬರ್ತದೆ, ನನಗೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅನ್ನುವಂಥದ್ದು. ಆಮೇಲೆ ಅನುವಾದದ ಬಗ್ಗೆ ಹೇಳಿದರು. ಮರಾಠಿ ಕೃತಿಗಳಿಂದ ನಾನು ಕನ್ನಡಕ್ಕೆ ಅನುವಾದ ಮಾಡಿದ್ದು. ನನ್ನ ಆತ್ಮೀಯ ಸ್ನೇಹಿತರಂತ ಶ್ರೀಧರ್ ಕುಲಕರ್ಣಿ ಅವರಿದ್ದಾರೆ. ಇವು ಏನು ಯಶಸ್ವಿ ಅನುವಾದಗಳಂತ ಯಾರಾದರೂ ಭಾವಿಸಿದ್ರೆ ಅದಕ್ಕೆ ಶ್ರೀಧರ್ ಕುಲಕರ್ಣಿ ಅವರ ಕಾರಣ. ಅವ್ರಿಗೆ ಅವ್ರ ಸಲುವಾಗಿ ಒಂದು ದೊಡ್ಡ ಚಪ್ಪಾಳೆ. ಆ ಮನುಷ್ಯದ ಎಷ್ಟು ದೊಡ್ಡ ತ್ಯಾಗ ಅಂತಂದ್ರೆ, ನಾನು ಅನುವಾದ ಮಾಡುವಾಗ ಪ್ರತಿ ರವಿವಾರ ನಮ್ಮ ಮನೆಗೆ ಬರೋರು, ಅದು ಏನು ಅನುವಾದ ಆಗ್ಯದ ಅದನ್ನು ಓದೋರು. ಅವರು ಮೂಲ ಮರಾಠಿ ಓದ್ತಿದ್ರು, ನಾನು ಕನ್ನಡ ಅನುವಾದ ಓದ್ತಿದ್ದೆ. ಎಲ್ಲೆಲ್ಲೇ ತಪ್ಪಾಗ್ಯದ ಅನ್ನೋದನ್ನು ಅವರು ತಿದ್ದು ಹೇಳ್ತಿದ್ರು. ನಮ್ಮ ಕೆಂಪಣ್ಣವ್ರು ಸರ್ ಸಾಕ್ಷಿದಾರ. ನನ್ನ ನನ್ನ ಸಂಗೀತ ವ್ಯಾಸಂಗ ಮಾಡುವಾಗ ಅವರು ಕೆಂಪಣ್ಣವ್ರ ಸರು, ಶ್ರೀಧರ್ ಕುಲಕರ್ಣಿ ಅವರು ಖಾಯಂ ನಮ್ಮ ಮನೆಗೆ ಬರ್ತಾಯಿದ್ರು. ಅವರ ಸಮಕ್ಷಮದೊಳಗೆ ಓದಿ ಫೈನಲ್ ಮಾಡಿದಂಥದ್ದು. ಅಂಥ ಒಬ್ಬ ಮರಾಠಿ ವಿದ್ವಾಂಸ ಮತ್ತು ದೊಡ್ಡ ಸಂಗೀತಗಾರರು ಅವರು ಶ್ರೀಧರ್ ಕುಲಕರ್ಣಿ ಅವರು. ಭಾಳ ಅದ್ಭುತ. ನಮ್ಮ ಭಾರತದಾದ್ಯಂತ ಕಾರ್ಯಕ್ರಮ ನೀಡಿದವರು ಅವರು. ಕ ಕೇರಳ, ಗುಜರಾತ್ ಆ ಕಡೆ ಎಲ್ಲ ಕಾರ್ಯಕ್ರಮ ಕೊಟ್ಟಂಥ ದೊಡ್ಡ ವಿದ್ವಾಂಸರು ಅವರು. ಅಂಥವ್ರು ನನ್ನ ಜೊತೆ ಇದ್ದಾರೆ ಅಂಥೇಳಿ ನಾನು ಈ ಮರಾಠಿಯ ಕೆಲವು ಅನುವಾದಗಳನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು ಅನ್ನುವಂಥ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆಮೇಲೆ ರೂಪಾಂತರ ನಾಟಕಗಳ ಬಗ್ಗೆ ನಾನು ಗೋಪಾಲಕೃಷ್ಣ ಪೈ ಅವ್ರದ್ದು, ಆಮೇಲೆ ಚಂದ್ರಶೇಖರ್ ಕಂಬಾರ್ ಅವರು, ರಾಘವೇಂದ್ರ ಪಾಟೀಲ್ ಅವರು, ಜಯಂತ್ ಕಾಯ್ಕಿಣಿ ಅವರ ನಾಟಕಗಳನ್ನು ರೂಪಾಂತರ ಮಾಡಿದ್ದು ಆವಾಗಿನ ದಿನದೊಳಗೆ. ಅಂದರೆ ನಾನು ರಂಗಭೂಮಿಯ ಬಗ್ಗೆ ನನ್ನೊಳಗೆ ನಾನು ಅಭ್ಯಾಸ ಮಾಡಿಕೊಂಡು ಇರುವಂತಹ ಸಂದರ್ಭದೊಳಗೆ ಈ ನಾಟಕ ಹೆಂಗೆ ಹುಟ್ಟುತ್ತದೆ, ಈ ನಾಟಕದ ಗುಟ್ಟೇನು, ಎಲ್ಲಿ ನಾಟಕ ಹುಟ್ಟುತ್ತದೆ, ಏನಾದರೂ ಅದು ನಾಟಕ ಆಗ್ತದೆ, ಈ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಬೇಕಾದ್ರೆ ನಾನು ಕಂಡುಕೊಂಡಂಥ ದಾರಿ ಏನಂತಂದರೆ, ಈ ಚಲೋ ಚಲೋ ಕಥೆಗಳವಲ್ಲ, ಇವನ್ನೆಲ್ಲ ನಾಟಕ ಮಾಡಿದ್ರೆ ಹೆಂಗಾಗ್ತದೆ ಅನ್ನುವಂಥದ್ದು. ಅವರು ನಿರ್ವಹಿಸಿದಂಥ ಪಾತ್ರಗಳು ನನ್ನ ನಾಟಕಕ್ಕೆ ಬಂದಾಗ ಅವು ಹೆಂಗೆ ಮಾತಾಡ್ತಾವೆ, ಮತ್ತು ನಾನು ಸ್ವತಂತ್ರವಾಗಿ ನಾಟಕ ಬರೀಬೇಕಾದ್ರೆ ಆ ಪಾತ್ರಗಳನ್ನು ಹೇಗೆ ನಿರ್ವಹಣೆ ಮಾಡಬೇಕು ಅನ್ನುವಂಥದ್ದು. ಈ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳುವ ಸಲುವಾಗಿ ಅಥವಾ ಇನ್ನೊಂದು ಅರ್ಥದಲ್ಲಿ ನಾನು ನಾಟಕಕಾರನಾಗುವ ಸಲುವಾಗಿ ಇವನ್ನೆಲ್ಲ ಬರೆದೆ. ಆ ಬರೆದದ್ದು ಲೈಕ್ ಆಯ್ತು, ಸ್ಟೇಜ್ ಮಾಡಿಬಿಟ್ರು ಅವ್ರು, ಏ ಚಲೋ ಆಗ್ಯಾವ್ರಿ ಚಲೋ ಆಗ್ಯಾವ್ರಿ ಅಂತ ಅನ್ನಿಸ್ತಾರೆ. ಹಂಗಾರೆ ನಾಟಕ ಅಂದರೆ ಹಿಂಗೆ ಇರ್ಬೋದು, ಹಿಂಗೆ ಇರ್ತದೆ ಇದು ಅಂತೇಳಿ. ಆದರೆ ಎಷ್ಟು ಒಳ್ಳೆಯ ನಾಟಕಗಳನ್ನ ಬರೆದೇನೆ, ಕೆಟ್ಟ ನಾಟಕಗಳನ್ನು ಬರೆದು ನಾನು ಹೇಳೋದಿಲ್ಲ, ಅದೆಲ್ಲ ನಿಮಗೆ ಬಿಟ್ಟದ್ದು. ಆದರೆ ನನ್ನ ನಾಟಕಗಳು ರಂಗ ಮಂಚದ ಮೇಲೆ ಬಂದಾಗ, ರಂಗಭೂಮಿ ಮೇಲೆ ಬಂದಾಗ ಅವನ್ನೆಲ್ಲ ನೀವೆಲ್ಲ ನೋಡಿ ಮೆಚ್ಕೊಂಡಿದ್ದೀರಿ. ಇದು ನನ್ನ ಭಾಗ್ಯ ಅಂತ ನಾನು ಹೇಳ್ಕೊತೀನಿ. ಯಾಕಂದರೆ ಮೇಡಮ್ ಅವರು ಅದನ್ನು ಕೋಟ್ ಮಾಡಿದರು ಮಾತು, ಯಾವ ಕವಿಗೆ ಸಮಕಾಲೀನ ಕವಿಗಳ ಮೆಚ್ಚುಗೆ ಸಿಗ್ತದೆ ಅದರಂಥ ದೊಡ್ಡ ಭಾಗ್ಯ ಇನ್ನೊಂದು ಯಾವುದೂ ಇಲ್ಲ. ನಾವು ಒಳ್ಳೆಯದನ್ನು ಒಳ್ಳೆಯದಂತ ಹೇಳುವ ಗುಣವನ್ನು ಕಳ್ಕೊಂಡಿದ್ದೀವಿ ನಾವು. ನಾನು ಮೊನ್ನೆ ಎಸ್ ಡಿ ಇಂಚದವರ ಕಾರ್ಯಕ್ರಮದೊಳಗೆ ಪಾಸ್ ಪ್ರಾಸ್ತಾವಿಕವಾಗಿ ಮಾತನಾಡ್ಬೇಕಾದ್ರೆ ಇದೇ ಮಾತು ಹೇಳಿದ್ದೆ. ನಮ್ಮಲ್ಲಿ ಗುಣಗ್ರಾಹಿತನ ಹೋಗ್ಬಿಟ್ಟದೆ. ಯಾರಾದರೆ ನಾಲ್ಕು ಅಕ್ಷರ ಚಲೋ ಬರೆದ್ರೆ, ಏ ಭಾಳ ಒಳ್ಳೆಯ ಬರ್ ಚಂದ ಬರ್ದಿಪ್ಪ ಅಂತ ಹೇಳುವಷ್ಟು ಸೌಜನ್ಯತೆಯನ್ನು ನಮ್ಮ ಕಡೆ ಉಳಿಸ್ಕೊಂಡಿಲ್ಲ ನಾವೀಗ. ಯಾಕೆ ನಾವು ಇಷ್ಟು ಸಣ್ಣವರಾಗ್ತಾ ಇದ್ದೀವಿ ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ನೀವು ಓದ್ರಿ, ಓದಿದ್ದನ್ನು ಅರ್ಥ ಮಾಡ್ಕೊರಿ, ಅದು ಚಲೋ ಇತ್ತಂದ್ರೆ ಚಲೋ ಆಗಿದೆ ಅಂತ ಹೇಳ್ರಲ್ಲ, ಅವ್ರಿಗೆ ಖುಷಿ ಆಗ್ತದೆ ಬರ್ದವಂಗೆ. ಯಾಕಷ್ಟು ನಮ್ಮ ಭಾಳಷ್ಟು ಜನ, ನಾನು ದೊಡ್ಡ ಲೇಖಕರ ಕೆಲವು ಇವನ್ನ ಪರಿಪಾಠಗಳನ್ನು ನೋಡಿದ್ದೀನಿ. ಬಸವರಾಜ್ ಕಟ್ಟಿಮನಿ ಅವರು ಯಾವ್ದಾರ ಒಂದು ಪುಸ್ತಕವನ್ನು ಓದಿದ್ರೆ ಅವರು ಒಂದು ಕಾರ್ಡ್ ಬರೀತಿದ್ರು, ನಿನ್ನ ಪುಸ್ತಕ ಓದಿದೆ ಭಾಳ ಚಲೋ ಅದ, ಇಂಥದ್ದು ಇಂಥದ್ದು ಅಂತೇಳಿ. ಬಿದರ್ಕುಂದಿ ಅವರು ಇವತ್ತಿಗೂ ಆ ಪದ್ಧತಿಯನ್ನು ಇಟ್ಕೊಂಡವ್ರು. ನೀವು ಅವ್ರಿಗೆ ಒಂದು ಪುಸ್ತಕ ಕಳಿಸಿದ ತಕ್ಷಣ ಅವ್ರೊಂದು ಕಾರ್ಡ್ ಬರೀತಾರೆ. ಆದ ಅದನ್ನು ನಾನು ಅಳವಡಿಸ್ಕೊಳ್ಬೇಕಾಗಿದೆ. ಯಾಕಂದ್ರೆ ನಾನು ಓದ್ತೇನೆ ಭಾಳ, ಸ್ವಲ್ಪ ಭಾಳ ಇಲ್ಲದಿದ್ದರೆ ಸ್ವಲ್ಪ ಮಟ್ಟಿಗೆ ಓದ್ತೇನೆ. ನನಗೆ ಸರ್ವಿಸ್ನೊಳಗೆ ಅಷ್ಟು ಓದಲಿಕ್ಕೆ ಆಗಲಿಲ್ಲ, ಈಗ ಸ್ವಲ್ಪ ಟೈಮ್ ಸಿಗ್ತಾಯಿದೆ. ಒಂದಿಷ್ಟು ಪುಸ್ತಕಗಳನ್ನ ನನ್ನ ರೂಮ್ನೊಳಗೆ ಇಟ್ಟೆನ, ಇವೆಲ್ಲ ಓದಬೇಕಾಗಿದ್ದ ಪುಸ್ತಕಗಳು ಮಾಲಿಕೆಯೊಳಗೆ ಅದಾವು, ಶರಣ ನೋಡಿದಾವ ಅವನ್ನ. ಆವಾಗ ಒಂದು ಸ್ವಲ್ಪ ಹೇಳ್ಬೇಕು ಅವ್ರಿಗೆ, ಅಂದರೆ ಅವರಿಗೆ ಒಂದು ಸ್ವಲ್ಪ ಪ್ರ ಇದು ಒಳ್ಳೆಯ ಹುಮ್ಮಸ್ಸು ಬರ್ತದೆ, ಇದು ಬರ್ತದೆ. ಈಗ ಚಲೋ ಇದ್ದದ್ದನ್ನು ಚಲೋ ಅಂತ ಹೇಳಲಿಕ್ಕೆ ನಾವೇನು ಗಂಟು ಖರ್ಚು ಮಾಡ್ಬೇಕಾಗಿದೆ ನಮ್ದು. ಅಷ್ಟು ದೊಡ್ಡ ಮನಸ್ಸಿಲ್ಲ ಅವ್ರು ಹೆಂಗೆ ನಮ್ಮದು. ಆಮೇಲೆ ಕೆಲವು ಪುಸ್ತಕಗಳ ಬಗ್ಗೆ ಬರ್ದೇನೆ, ನಮ್ಮ ಕೆಂಪಣ್ಣವ್ರ ಸರ್ಗೆ ಗೊತ್ತಿದೆ. ಒಂದು ಹತ್ತು ಹದಿನೈದು ಪುಸ್ತಕ ನಾನು ಮೆಚ್ಕೊಂಡಂಥ ಹತ್ತು ಹದಿನೈದು ಪುಸ್ತಕಗಳ ಬಗ್ಗೆ ಬರ್ದೇನೆ. ಅದೊಂದು ಪುಸ್ತಕ ಕೆಂಪಣ್ಣವ್ರ ಸರ್ ಜವಾಬ್ದಾರಿ ತಗೊಂಡಾರೆ, ಅದು ಶೀಘ್ರದಲ್ಲೇ ಪ್ರಕಟ ಆಗ್ತದೆ. ಮೇಡಮ್ ಅವರ ಪುಸ್ತಕದ ಬಗ್ಗೆ ಇದೆ, ಜಗದಂಬ ಸರ್ ಪುಸ್ತಕದ ಬಗ್ಗೆ ಇದೆ, ಬೆಳಗಾವಿ ಅನೇಕ ಲೇಖಕರ ಪುಸ್ತಕಗಳ ಬಗ್ಗೆ ಅಲ್ಲಿ ಆರ್ಟಿಕಲ್ಗಳಿದಾವೆ. ನನಗೆ ಅನಿಸಿದ್ದನ್ನು ನಾನು ಬರ್ದೇನೆ. ಅದು ವಿಮರ್ಶೆ ಅಂತನೂ ಅಲ್ಲ, ಅದು ಮೆಚ್ಚುಗೆ ಅಂತನೂ ಅಲ್ಲ, ಅಥವಾ ಅದ್ರ ಬಗ್ಗೆ ನಾನು ಟೀಕೆ ಟಿಪ್ಪಣಿ ಮಾಡೇನಂತ ಅಲ್ಲ. ಆ ಪುಸ್ತಕ ಓದಿದಾಗ ನನಗೇನು ಅನ್ನಿಸ್ತಪ್ಪ ಅನ್ನುವಂಥದ್ದು ಒಂದು. ಈಗ ಒಂದು ಯಾವುದೋ ರಾಗವನ್ನು ಕೇಳ್ತೀವಿ, ಸಂಗೀತವನ್ನು ಕೇಳ್ತೀವಿ, ಆದರೆ ನನಗೆ ಹೆಂಗೆ ಅನ್ನಿಸ್ತು? ಕುಮಾರ್ ಗಂಧರ್ವ ಅವರು ಹೇಳ್ತಿದ್ರು, ಒಂದು ರಾಗವನ್ನು ನಾವು ಒಂದೇ ದೃಷ್ಟಿಯಿಂದ ನೋಡ್ತೀವಿ, ಹೆಂಗಂದ್ರೆ ಕುರುಡ ಆನೆಯನ್ನು ನೋಡಿದಂತೆ ಅಂತ ಹೇಳಿ. ಕುರುಡರಿಗೆ ನಾವು ಒಬ್ಬ ಕಾಲು ಹಿಡ್ತಾನೆ, ಆನೆ ಅಂದ್ರೆ ಒಂದು ಕಂಬದ ಗತೆ ಇರ್ತದಂತಾನೆ.
ಇನ್ನೊಬ್ಬ ಅವ್ನು ಕಿವಿ ಹಿಡಿತಾನೆ, ಆನೆ ಅಂದರೆ ಒಂದು ಮರದ ಗತೆ ಇರ್ತದಂತ ಅವ ಅನ್ಕೋತಾನೆ. ಸೊಂಡಿಲು ಹಿಡಿತಾನೆ, ಇನ್ನೊಬ್ಬ ಅವ ಅದೊಂದು ದೊಡ್ಡ ಗಿಡದ ಗತೆ ಅದ ಅಂತ ಅನ್ಕೋತಾನೆ. ಹಾಗೆ ನಾವು ನಾವು ಒಂದೊಂದು ರಾಗವನ್ನು ನಾವು ಒಂದೊಂದು ದೃಷ್ಟಿಕೋನದಿಂದ ನೋಡ್ತೀವಿ. ಹಾಗೆ ಒಂದೊಂದು ಪುಸ್ತಕವನ್ನು ಒಂದೊಂದು ದೃಷ್ಟಿಕೋನದಿಂದ ನೋಡ್ತೀವಿ ನಾವು. ಈ ಬೇಂದ್ರೆ ಅವ್ರ ಕವಿತೆಗಳನ್ನು ತಗೋರಿ, ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಅರ್ಥವನ್ನು ಕೊಡ್ತಾವೆ. ನಾಲ್ಕು ತಂತಿ ಕವನ ಕವನದ ಬಗ್ಗೆ ಸುಮಾರು ಇಪ್ಪತ್ತೈದಕ್ಕಿಂತ ಹೆಚ್ಚು ಜನ ನಾಲ್ಕು ತಂತಿಯ ಕವನದ ವಿಮರ್ಶೆಯನ್ನು ಬರ್ದಾರೆ. ಅಂದ್ರೆ ಅವರು ಇಪ್ಪತ್ತೈದು ದೃಷ್ಟಿಕೋನಗಳಲ್ಲಿ ಒಬ್ಬೊಬ್ಬ ಲೇಖಕನ ದೃಷ್ಟಿಕೋನನೂ ಬೇರೆ ಬೇರೆ ಇರ್ತದೆ. ಈಗ ನನ್ನ ಪುಸ್ತಕದ ಬಗ್ಗೆ ಮೇಡಮ್ ಅವರು ಮಾತಾಡಿದರು, ಅದು ಅವರ ದೃಷ್ಟಿಕೋನ, ಅವರ ಭಾವನೆ, ಅವರ ಗ್ರಹಿಕೆ. ಇನ್ನೊಬ್ಬರು ಮಾತಾಡಿದಾಗ ಅದು ಬೇರೆನೇ ಆಗಿರ್ತದೆ. ಹಾಗೆ ನಾನು ಬೇರೆಯವ್ರ ಪುಸ್ತಕದ ಬಗ್ಗೆ ಮಾತಾಡುವಾಗ ಅದು ಬೇರೆನೇ ಆಗಿರ್ತದೆ, ಅದೇ ಪುಸ್ತಕದ ಬಗ್ಗೆ ಇನ್ನೊಬ್ಬರು ಮಾತಾಡುವಾಗ ಬೇರೆನೇ ಆಗಿರ್ತದೆ. ಆ ನಿಟ್ಟಿನೊಳಗೆ ನಾವು ಸ್ವಲ್ಪ ವಿಚಾರ ಮಾಡಿ ಒಳ್ಳೆಯದನ್ನು ಒಳ್ಳೆಯದಂತ ಹೇಳುವಂಥ ಗುಣವನ್ನು ಅಟ್ಲೀಸ್ಟ್ ಇನ್ನರೇ ನಾವು ಬೆಳೆಸ್ಕೊ ಬೆಳೆಸ್ಕೊಳ್ಬೇಕು ಅಂತ ನಾನು ಅನ್ನಿಸ್ತದೆ. ನಾನು ಆ ಹಾದಿಯೊಳಗೆ ನಡಿಬೇಕಾಗ್ಯದ. ಅಂದರೆ ನಾನು ಓದ್ತೇನೆ, ಆದರೆ ಅದನ್ನು ಕಮ್ಯುನಿಕೇಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ ನನಗಿನ್ನು. ಅದನ್ನು ನಾನು ಬೆಳೆಸ್ಕೋತೇನೆ ಅನ್ನೋಂಥ ಮಾತು. ಆಮೇಲೆ ಸಾಧನೆ ಮಾಡಬೇಕಾಗಿದ್ದು ಭಾಳ ಅದ ರೀ. ಇನ್ನು ಕೆಲಸ ನಾವು ಮಾಡಬೇಕಾಗಿದ್ದು ಭಾಳ ಕೆಲಸ ಅದ. ನಮ್ಮ ಮುಂದಿರುವಂಥ ಕೆಲಸವನ್ನು ನೋಡಿದ್ರೆ ನಾವು ಏನು ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ, ಅದನ್ನು ನೋಡಿದ್ರೆ ನಮಗೆ ಗಾಬರಿ ಆಗ್ತದೆ. ಎಲ್ಲೂ ನಾವು ಒಂದು ಒಂದು ಕ್ಷಣ ಸಹಿತ ವ್ಯರ್ಥ ಮಾಡಬಾರ್ದು ಅಂತ ಅನಿಸ್ತದೆ. ಆದರೆ ಆ ದೇಹಕ್ಕೆ ವಿಶ್ರಾಂತಿ ಅನ್ನೋದನ್ನು ಬೇಕಾಗ್ತದೆ, ಮನಸ್ಸಿಗೆ ಬದಲಾವಣೆ ಅನ್ನೋದು ಬೇಕಾಗ್ತದೆ. ಹೀಗಾಗಿ ನಾವು ಪ್ರವಾಸ, ಅದು ಇದು, ಮನೋರಂಜನೆ ಇತ್ಯಾದಿಗಳನ್ನೆಲ್ಲ ಮಾಡ್ತೀವಿ. ಆಮೇಲೆ ನನ್ನ ನೌಕರಿ ಬಗ್ಗೆ ಹೇಳಿದರು ಮೇಡಮ್ ಅವರು, ಬನಶಂಕರಿ ಅವ್ರು ಹೇಳಿದರು, ಅದು ಖರೇನ ಅದ. ಬಹಳಷ್ಟು ಮಂದಿ ನನ್ನ ಮೇಲೆ ಅಪವಾದ ಇತ್ತು, ಏ ಇವೇನು ಆಫೀಸ್ನಾಗ ಕೆಲಸನ ಮಾಡೋಂಗಿಲ್ಲ, ಬರೀ ನಾಟಕ ಸಾಹಿತ್ಯ ಅನ್ಕೋ ತಿರ್ಗಾಡೋದು ಹೋಗ್ತಾನೆ ಅನ್ನುವಂಥದ್ದು ಅಪವಾದ ಇತ್ತು ನನಗೆ. ಆ ಅಪವಾದ ನಾನು ಹೊತ್ಕೊಂಡಿದ್ದೀನಿ, ಅದು ಅವರ ಅಭಿಪ್ರಾಯ ಪಾಪ. ಆದರೆ ನಿಮ್ಗೆ ಉದಾಹರಣೆ ಹೇಳ್ತೇನೆ, ನಾನು ಸ ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ. ನಮ್ಮ ಬಸವರಾಜ್ ಸರ್ ಇದ್ದಾರೆ ಇಲ್ಲಿ, ನನ್ನ ಜೊತೆ ಕೆಲಸ ಮಾಡಿದಂಥವ್ರು. ನಾನು ಇಲ್ಲಿ ಬೆಳಗಾವಿ ಸರ್ಕಲ್ ರಿಜಿಸ್ಟರ್ ಅಂಥೇಳಿ ಚಾರ್ಜ್ ತೊಗೊಂಡಾಗ ಎರಡು ನೂರ ನಲವತ್ತೆರಡು ಕೋರ್ಟ್ ಕೇಸ್ಗಳಿದ್ದು. ಮೂರುವರೆ ವರ್ಷ ನೌಕರಿ ಮಾಡಿದೆ ನಾನು. ಅಲ್ಲಿಂದ ರಿಟೈರ್ಡ್ ಆಗುವಾಗ ಅವು ನೂರ ಇಪ್ಪತ್ತು ನೂರ ಮೂವತ್ತರ ಸಂಖ್ಯೆಗೆ ಇಳಿದಿದ್ದು. ಅದು ನಾನು ನೌಕರಿ ಮಾಡಿದಂಥ ಒಂದು ಮಾದರಿ ಅಷ್ಟೇ. ಭಾಳ ಹೇಳ್ಕೊಂಡ್ರೆ ನನ್ನ ಬಗ್ಗೆ ನಾನೇ ಹೇಳ್ಕೊಂಡಂಗೆ ಆಗ್ತದೆ. ಸರ್ಕಾರ ನಮಗೆ ಅನ್ನ ಕೊಡ್ತದೆ, ಸರ್ಕಾರ ಕೊಟ್ಟ ಅನ್ನದಿಂದ ನಮ್ಮ ಜೀವನ ನಡೀತದೆ. ಅದಕ್ಕೆ ನಾವು ಅದು ನೂರು ರೂಪಾಯಿ ಕೊಟ್ಟಾಗ ನಾವು ಕಮ್ಮಿ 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 ಒಂದು ನಯಾ ಪೈಸಾದಷ್ಟಾದರೂ ನಾವು ಕೃತಜ್ಞರಾಗಿರಬೇಕು ಅನ್ನುವಂಥದ್ದು ನನ್ನ ನಂಬಿಕೆ. ಆ ರೀತಿಯಾಗಿ ನಾನು ಕೆಲಸ ಮಾಡಿದ್ದೇನೆ. ನಮ್ಮ ಜಂಗಲ್ ಸರ್ಗೂ ಗೊತ್ತದ, ಅವ್ರ ಅಂಡರ್ ಕೆಲಸ ಮಾಡಿದ್ದೇನೆ ನಾನು. ಅವರ ಅವರದ್ದು ಒಂದು ಪಿ ಡಬ್ಲ್ಯೂ ಡಿ ಬ್ಯಾಂಕ್ ಅಂತದೆ ಇನ್ನೂ ಅದ, ಅಲ್ಲಿ ನಾನು ಡೈರೆಕ್ಟರ್ ಅಂತ ಹೇಳಿ ತೊಗೊಂಡ್ರು ಅವರು. ಅವೆಲ್ಲ ದಿನಗಳನ್ನು ನಾವು ಮರೀಲಿಕ್ಕಾಗೋದಿಲ್ಲ.
ಅಂತೂ ಒಟ್ಟು ಇಲ್ಲಿ ತನಕ ಏನೋ ಬಂದೇನೆ, ಇದೇನು ಭಾಳ ದೊಡ್ಡ ಹಾದಿ ಅಂತ ನಾ ಏನು ಅಂದ್ಕೊಳ್ಳೋದಿಲ್ಲ. ಬಂದಿರತಕ್ಕಂಥದ್ದು ನಲವತ್ತು ಪುಸ್ತಕ ಆಗಿರ್ಬೋದು, ಅವು ಸಂಖ್ಯೆ ಮಾತ್ರ. ಆದರೆ ಅದರೊಳಗೆ ಎಷ್ಟು ಜೋಳ ಕಾಳು, ಎಷ್ಟು ಗಟ್ಟಿ ಕಾಳು ಅನ್ನುವಂಥದ್ದನ್ನು ನನ್ನಷ್ಟಕ್ಕೆ ನಾನೇ ಒಮ್ಮೊಮ್ಮೆ ಆತ್ಮ ವಿಮರ್ಶೆ ಮಾಡ್ಕೋಬೇಕಂತ ಅನಿಸ್ತದೆ. ಇನ್ನೂ ಒಳ್ಳೆಯದನ್ನು ಬರಿಬೇಕು, ಇನ್ನೂ ಒಳ್ಳೆಯದನ್ನು ಬರಿಬೇಕು ಅಂತ ಹೇಳಿ. ಆಯಿತು, ದೇವ್ರು ಇನ್ನಷ್ಟು ನನಗೆ ಬರೀಲಿಕ್ಕೆ ಶಕ್ತಿ ಕೊಡಲಿ ಮತ್ತು ಅದನ್ನೆಲ್ಲ ನಿಮಗೆ ತಲುಪಿಸ್ಲಿಕ್ಕೆ ಶಕ್ತಿ ಕೊಡಲಿ ಅನ್ನುವಂಥ ಒಂದು ಪ್ರಾರ್ಥನೆಯನ್ನು ದೇವರಲ್ಲಿ ಮಾಡಿಕೊಂಡು, ನೀವೇನು ಇಷ್ಟೆಲ್ಲ ಜನ ಬಂದು ಇವತ್ತು ಮಳೆ ಹಬ್ಬ ಇವೆಲ್ಲದರ ನಡುವೆ ಕೂಡ ಬಂದು ನೀವೇನು ನನ್ನ ಮೇಲೆ ಪ್ರೀತಿ ತೋರಿರಲ್ಲ, ಈ ಪ್ರೀತಿಗಿಂತ ದೊಡ್ಡದು ಯಾವುದೂ ಇಲ್ಲ, ಈ ಪ್ರೀತಿಗಿಂತ ದೊಡ್ಡದು ಯಾವುದೂ ಇಲ್ಲ. ಆಮೇಲೆ ಕೊನೆಯದಾಗಿ ಇನ್ನೊಂದು ಮಾತು ಹೇಳ್ತೇನೆ. ನಾನು ಏನಾದರೂ ನಾಲ್ಕು ಅಕ್ಷರ ಬರೀಲಿಕ್ಕೆ ಕಾರಣ ಆಗಿದ್ದರೆ
ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ. ನಾ ಹೇಳ್ಬೇಕಾಗತ್ತೆ ಅದನ್ನ.
ಅವರು ಟೈಮ್ ಟು ಟೈಮ್ ನಮ್ಮ ಉಪಚಾರ ಮಾಡಿದ್ದಿಲ್ಲ ಅಂದ್ರೆ ನಾವು ಸಾಧ್ಯನೇ ಇರ್ತಿಲ್ಲ. ನೆವರ್. ನನ್ನ ಕಡೆ ಒಂದು ಅಕ್ಷರ ಬರೀಲಿಕ್ಕೆ ಆಗ್ತಿಲ್ಲ. ನಾ ಇದನ್ನು ಕೋರ್ಟ್ನಾಗ ನಿಂತು ಕೇಳೋಣ್ರಿ. ಸೊ ಅದೇ ನನ್ನ ನನಗೇನು ನೀವು ಮೆಚ್ಚುಗೆಯನ್ನು ಕೊಡ್ತೀರಿ, ನನ್ನ ಬಗ್ಗೆ ನೀವು ಪ್ರೀತಿ ತೋರಿಸ್ತೀರಿ, ಅದರೊಳಗೆ ಸೆವೆಂಟಿ ಪರ್ಸೆಂಟ್ ಅವ್ರದ್ದು, ಥರ್ಟಿ ಥರ್ಟಿ ಪರ್ಸೆಂಟ್ ಅಷ್ಟೇ ನಾನು. ಸೊ ಇಷ್ಟು ಮಾತು ಸಾಕನ್ನಿಸ್ತದೆ. ನನ್ನ ಮಾತನ್ನು ನೀವು ಸಹನೆಯಿಂದ ಕೇಳಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ನನಗೆ ಇರುವಂಥ ಶಕ್ತಿ, ನನ್ನ ಹಿಂದೆ ಇರುವಂಥ ಶಕ್ತಿ ಅಂದರೆ ಜಗಜಂಪಿ ಸರ್ ಅಂಥವ್ರ ಮಾರ್ಗದರ್ಶನ, ಇಂಚಲ್ ಸರ್ ಅಂತ ಹಿರಿಯರ ಆಶೀರ್ವಾದ, ಕೆಂಪಣ್ಣವ್ರ ಸರು ಇತ್ಯಾದಿ ಏನು ನಮ್ಮ ಗುಂಡಿನಟ್ಟಿ ಅಂಥವ್ರು, ಏನು ಶಾಸ್ತ್ರಿ ಅಂಥವ್ರು ಏನು ನಮ್ಗೆ ಮಾರ್ಗದರ್ಶನ ಮಾಡ್ತೀರಿ, ಇದೇ ಹಾದಿಯೊಳಗೆ ನಾವು ಹೋಗೋರು. ನಿಮ್ಮ ಈ ಮಾರ್ಗದರ್ಶನ, ನಿಮ್ಮ ಆಶೀರ್ವಾದ ಸದಾಕಾಲ ನಮ್ಮ ಜೊತೆಗಿರಲಿ ಅಂಥೇಳಿ, ಈ ಪ್ರೀತಿ ಸದಾಕಾಲ ಇರಲಿ. ಕೊಡುವುದೇನು ಕೊಂಬುದೇನು ಒಲವು ಸ್ನೇಹ ಪ್ರೇಮ. ನಮಸ್ಕಾರ.
ಮೂಡುವನು ರವಿ ಮೂಡುವನು, ಆಗಸದೆತ್ತರಕ್ಕೇರುವನು, ಎಷ್ಟೇ ಎತ್ತರಕ್ಕೇರಿದರೂ ಚಿಕ್ಕವನಾಗಿ ಕಾಣುವನು. ಹಂಗ ನಮ್ಮ ಶಿರೀಷ್ ಜೋಶಿ ಸರ್ ಸುಧಾ ಇಷ್ಟ ಒಂದು ಸಾಧನೆ ಉತ್ತುಂಗಕ್ಕೇರಿದ್ರು ನಾನು ಇನ್ನೂ ಸಣ್ಣವನೇ ಅಂತಾರೆ. ಅದಕ್ಕೆ ಸರ್ ನಿಮ್ಮ ಮೇಲೆ ಎಲ್ಲರಿಗೂ ಅಷ್ಟು ಪ್ರೀತಿ, ಅಷ್ಟು ಅಭಿಮಾನ. There is a Manjula behind my success ಅಂತ ಹೇಳಿದ್ರಿ. ತುಂಬಾ ಧನ್ಯವಾದಗಳು ಸರ್. ಈಗ ಅವರಿಗೆ ಗೌರವದ ಸನ್ಮಾನ.
ತಗೋರಿ ಮಂಜಕ್ಕ. ಇಲ್ಲ, ಹೇ ನಂದೇನು ಧರ್ಮಪತ್ನಿ ಅಂದೆ.
ಬರ್ರಿ ವೈನಿ, ಬಾಜು ನಿಂದ್ರಿ, ಬರ್ರಿ ಬಾಜು ನಿಂದಿರಿ ವೈನಿ, ಬಾಜು ನಿಂದಿರ್ರಿ.
ತಗೋರಿ ನೀವು ಹೋರ.
ಅಲ್ಲ, ಅವ್ರ ಹತ್ತಿರ ನಿಂದಿರ್ರಿ.
ಸರ್ ಸ್ವಲ್ಪ ಈ ಕಡೆ ಬಂದ್ವಿ.
ಎದ್ದ ಬಿಡ್ರಲ್ಲ ಅಂತಂದ್ರೆ.
ಸರ್ಟಿಫಿಕೇಟ್ ಒಂದು ಕೊಟ್ಟೆ ಬಿಡಿ ಸರ್.
ಮೇಡಮ್ ನಾಳೆ.
ಸರ್.